ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟಿದ್ದಂತ ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ I T ತನಿಖೆಯನ್ನ ಮಾಡ್ತಾ ಇದೆ. ಅದರ ಭಾಗವಾಗಿ ಉತ್ಖನನ ಕೂಡ ಮಾಡ್ಲಾಗ್ತಾ ಇರುವಂತದ್ದು. ಆ ಒಂದು ತನಿಖೆಯ ಉತ್ಖನನ ಕಾರ್ಯ ನಿರ್ಣಾಯಕ ಘಟ್ಟಕ್ಕೆ ತಲುಪಿದ್ಯಾ ಅನ್ನುವಂಥ ಪ್ರಶ್ನೆ. Because ಇವತ್ತು ಆತ ತೋರಿಸಿದ ಹದಿಮೂರು ಸ್ಪಾಟ್ಗಳ ಪೈಕಿ ಹನ್ನೆರಡು ಸ್ಪಾಟ್ಗಳ ಉತ್ಖನನ ಪಾಯಿಂಟ್ ಈಗ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಇನ್ನೊಂದೇ ಒಂದು ಸ್ಪಾಟ್ನ ಉತ್ಖನನ ಮಾತ್ರ ಬಾಕಿ ಇರುವಂತದ್ದು, ಅದು ಹದಿಮೂರನೇ ಸ್ಪಾಟ್. ಸ್ಪಾಟ್ ನಂಬರ್ ಹದಿಮೂರರಲ್ಲಿ ಎಂಟು ಶವ ಹೂತಿದ್ದೆ ಅಂತ ಹೇಳಿದ್ದಾನೆ ಅನಾಮಿಕ. ಇದುವರೆಗೂ ಒಂದರಿಂದ ಹನ್ನೆರಡು ಸ್ಪಾಟ್ ನಲ್ಲಿ ಆರನೇ ಸ್ಪಾಟ್ ನಲ್ಲಿ ಮಾತ್ರ ಅಸ್ಥಿ ಪಂಜರದ ಅವಶೇಷ ಸಿಕ್ ಸಿಕ್ಕಿದ್ದು ಬಿಟ್ರೆ ಇನ್ಯಾವುದ್ರಲ್ಲೂ ಏನೂ ಸಿಕ್ಕಿರ್ಲಿಲ್ಲ, ಒಂದ್ ಮೂಳೆನೂ ಕೂಡ ಸಿಕ್ಕಿರ್ಲಿಲ್ಲ. ಸೊ ಹೀಗಾಗಿ ಆತ ಹೇಳಿದ ರೀತಿಯಲ್ಲಿ ಇದುವರೆಗೂ ಏನೂ ಆಗಿಲ್ಲ. ಈ ಹದಿಮೂರನೇ ಪಾಯಿಂಟ್ ನಲ್ಲಾದ್ರೂ ಏನಾದ್ರೂ ಸಿಗುತ್ತಾ? ಅಜಿಕುರಿ ಎಂಬಲ್ಲಿಗೆ ಸಂಪರ್ಕಿಸುವಂತ ರಸ್ತೆ, ಅನಾಮಿಕನ ಹೇಳಿಕೆಯ ಸತ್ಯಾನುಸತ್ಯತೆ ಎಂದು ಮತ್ತಷ್ಟು ಗೊತ್ತಾಗ್ತಾ ಹೋಗುತ್ತೆ. ಆತ ಹೇಳಿದ್ರಲ್ಲಿ ಎಷ್ಟು ಮಟ್ಟಿಗೆ ಸತ್ಯ ಇದೆ ಅನ್ನುವಂಥದ್ದು. ಇನ್ನು ಹದಿಮೂರನೇ ಪಾಯಿಂಟ್ ನಲ್ಲಿ ಇವತ್ತು ಸಿಗುತ್ತಾ ಕಳೆಬರ? ಹದಿಮೂರನೇ ಸ್ಪಾಟ್ ಉತ್ಖನನ ಬಳಿಕ ಆಪರೇಷನ್ ಅಂತ್ಯ ಆಗುತ್ತಾ ಅಥವಾ ಇನ್ನೂ ಒಂದು ಟೋಟಲಿ ಹದಿನೇಳು ಪಾಯಿಂಟ್ಗಳಿದಾವೆ, ಟೋಟಲಿ ಮೂವತ್ತು ಪಾಯಿಂಟು, ಅದ್ರಲ್ಲಿ ಹದಿಮೂರು ತೋರಿಸಿದ್ದಾನೆ, ಇನ್ನೊಂದು ಹದಿನೇಳು ಪಾಯಿಂಟ್ ತೋರಿಸ್ತೀನಿ, ಅದ್ರಲ್ಲಂತೂ ಸಿಕ್ಕೇ ಸಿಗುತ್ತೆ ಅಂತ ಬೇರೆ ಹೇಳ್ತಾ ಇದ್ದಾನಂತೆ. ಹನ್ನೆರಡು ಈಗ ಹನ್ನೆರಡು ಪಾಯಿಂಟ್ ಆಲ್ರೆಡಿ ಉತ್ಖನನ ಆಗಿದೆ. ಇವತ್ತೊಂದು ಪಾಯಿಂಟ್ನ ಉತ್ಖನನ ಕಾರ್ಯವನ್ನ ಮಾಡಲಾಗುತ್ತೆ. ಅದ್ರಲ್ಲಿ ಏನಾದ್ರೂ ಅಸ್ಥಿ ಪಂಜರ ಸಿಗುತ್ತಾ ಕಾದ್ ನೋಡ್ಬೇಕಾಗಿದೆ. ಒಟ್ಟು ಮೂವತ್ತು ಪಾಯಿಂಟ್ಗಳಿದ್ದಾವೆ ಅಂತ ಹೇಳಿದ್ದ ಅನಾಮಿಕ. ಅದರಲ್ಲಿ ಹದಿಮೂರು ಪಾಯಿಂಟ್ಗಳು ಇವತ್ತು ಕಂಪ್ಲೀಟ್ ಆದಂತ ಆಗುತ್ತೆ. ಆ, ಇನ್ನ ಉಳಿದಂತೆ ಹದ್ ಹದಿನೇಳು ಪಾಯಿಂಟ್ಗಳನ್ನ ಇನ್ನೂ ಗುರುತಿಸಿಲ್ಲ. ಅದಕ್ಕೇನಾದ್ರೂ ಪೊಲೀಸರು ಅವಕಾಶ ಮಾಡಿಕೊಡ್ತಾರಾ ಅಥವಾ ಈತ ಹೇಳ್ತಾ ಇರುವಂತದ್ರಲ್ಲಿ ಯಾವುದು ನಿಜ ಇಲ್ಲ ಅನ್ನುವಂತ ಒಂದು ನಿರ್ಧಾರಕ್ಕೆ ಏನಾದ್ರೂ ಬರ್ತಾರಾ? ಇದು ಮತ್ತೊಂದು ಕುತೂಹಲ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಿಶನ್. ನಮ್ ಜೊತೆ ಧರ್ಮಸ್ಥಳದಲ್ಲಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿಶನ್, ನೋಡ್ತಾ ಇದ್ವಿ, ಆತ ಹೇಳಿದ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಒಂದು ಕುತೂಹಲ, ಕೌತುಕ ಎಲ್ಲವೂ ಕೂಡ ಇತ್ತು. ಆದ್ರೆ ಹೋಗ್ತಾ ಹೋಗ್ತಾ ಏನೂ ಸಿಗದಿರುವಂತ ಸಂದರ್ಭದಲ್ಲಿ ಆರನೇ ಪಾಯಿಂಟ್ ನಲ್ಲಿ ಅಸ್ಥಿ ಪಂಜರದ ಅವಶೇಷ ಸಿಕ್ಕಿದ್ ಬಿಟ್ರೆ ಇನ್ಯಾವ್ದ್ರಲ್ಲೂ ಕೂಡ ಏನೂ ಸಿಕ್ಕಿರ್ಲಿಲ್ಲ. ಈಗ ಹದಿಮೂರನೇ ಪಾಯಿಂಟ್ ಅಲ್ಲಾದ್ರೂ ಏನಾದ್ರೂ ಸಿಗುತ್ತಾ ಅನ್ನುವಂತ ಕುತೂಹಲಕ್ಕೆ ಇವತ್ತು ಬ್ರೇಕ್ ಬೀಳುತ್ತೆ. ಅದರ ಜೊತೆಗೆ what next ಅನ್ನುವಂಥದ್ರ ಬಗ್ಗೆ ಎಸ್ I T ಅಧಿಕಾರಿಗಳು ಏನ್ ತೀರ್ಮಾನ ಮಾಡಿದ್ದಾರೆ ಮತ್ತೆ ಇವತ್ತಿನ ಆಪರೇಷನ್ ಬಗ್ಗೆ ನೋಡ್ತಾ ಹೋದಾದ್ರೆ?
ಆ ಪೃಥ್ವಿ, ಧರ್ಮಸ್ಥಳದ ಉತ್ಖನನ ಪ್ರಕ್ರಿಯೆ ಈಗ ಎಂಟನೇ ದಿನಕ್ಕೆ ಕಾಲಿಟ್ಟಿದೆ. ಇವತ್ತು ಹದಿಮೂರನೇ ಸ್ಪಾಟ್ ಉತ್ಖನನ ಮಾಡೋದಾಗಿ ಎಸ್ I T ಅಧಿಕಾರಿಗಳು ತೀರ್ಮಾನ ಮಾಡಿದ್ದಾರೆ. ಆದರೆ ಕೊನೆ ಕ್ಷಣದಲ್ಲಿ ಯಾವ ಬದಲಾವಣೆ ಬೇಕಿದ್ರೂ ಆಗ್ಬಹುದು. ಯಾಕಂದ್ರೆ ಹನ್ನೊಂದನೇ ಸ್ಪಾಟ್ ಉತ್ಖನನ ಮಾಡುವಾಗ ಆತ ನೇರವಾಗಿ ಬಂಗ್ಲಗುಡ್ಡ ಕಾಡಿನ ನಡುಭಾಗಕ್ಕೆ ಅವರನ್ನ ಕರ್ಕೊಂಡು ಹೋಗಿದ್ದ. ಅಲ್ಲಿ ಒಂದು ಬೇರೆ ಸ್ಥಳವನ್ನ ತೋರಿಸಿದ. ಆ ಸ್ಥಳವನ್ನ ಪಾಯಿಂಟ್ ನಂಬರ್ ಫೋರ್ಟೀನ್ ಅಂತ ಹೇಳಿ ಗುರುತು ಮಾಡಲಾಗಿತ್ತು. ಹಾಗಾಗಿ ಇವತ್ತು ಎಸ್ I T ಅಧಿಕಾರಿಗಳು ಹದಿಮೂರಕ್ಕೆ ಬರ್ತಾರೆ ಅಥವಾ ನೇರವಾಗಿ ಹದಿನಾಲ್ಕಕ್ಕೆ ಹೋಗ್ತಾರೆ, ಅದು ಬಹಳಷ್ಟು ಕುತೂಹಲಕಾರಿ ಸಂಗತಿ. ಯಾಕಂದ್ರೆ ಎಸ್ I T ಆಫೀಸಲ್ಲಿ ಆಗ್ತಾ ಇರುವಂತಹ ಚರ್ಚೆಗಳು ಇದಕ್ಕೆಲ್ಲ ಎಡೆ ಮಾಡಿಕೊಡ್ತಾ ಇದೆ, ಹಲವು ಅನುಮಾನಗಳನ್ನು ಕೂಡ ಹುಟ್ಟಿಸ್ತಾ ಇದೆ. ಯಾಕಂದ್ರೆ ಹದಿಮೂರನೇ ಸ್ಪಾಟ್ ಅಲ್ಲಿ ಈಗಾಗಲೇ ಅನಾಮಿಕ ವ್ಯಕ್ತಿ ಯಾವುದೇ ಭರವಸೆಯನ್ನು ಕೂಡ ಹೊಂದಿಲ್ಲ. ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸವಿಯಲ್ಲಿ ಇದೇ ಭಾಗ ಸಾಕಷ್ಟು ಪ್ರವಾಹ ಕಂಡು ಬಂದಿತ್ತು ಮತ್ತು ನೇತ್ರಾವತಿ ನದಿಯಲ್ಲಿ ಸಾಕಷ್ಟು ನೀರಿನ ಹರಿವು ಆ ಸಂದರ್ಭದಲ್ಲಿ ಕಂಡು ಬಂದಿತ್ತು. ಅವಾಗ ಹದಿಮೂರನೇ ಸ್ಪಾಟ್ ಅಲ್ಲಿ ಎಲ್ಲ ಮಣ್ಣು ಕೊಚ್ಚಿ ಹೋಗಿತ್ತು. ಆ ನಂತರವಾಗಿ ಇಲ್ಲಿ ಅಭಿವೃದ್ಧಿ ಕಾಮಗಾರಿಗಳಾಗಿದೆ. ಸುಮಾರು ಎಂಬತ್ತಕ್ಕೂ ಹೆಚ್ಚು ಲೋಡ್ ಮಣ್ಣು ಇದೇ ಭಾಗಕ್ಕೆ ಸುರಿಯಲಾಗಿದೆ. ಹಾಗಾಗಿ ಈ ಭಾಗದಲ್ಲಿ ಅಂದ್ರೆ ಹದಿಮೂರನೇ ಸ್ಪಾಟ್ ಅಲ್ಲಿ ಕಳೇಬರ ಇದೆಯಾ ಇಲ್ವಾ ಅನ್ನೋದು ಬಹಳಷ್ಟು ಡೌಟ್ಫುಲ್ ಆಗಿರುವಂತದ್ದು. ಸ್ವತಃ ಅನಾಮಿಕ ವ್ಯಕ್ತಿಯ ಈ ಬಗ್ಗೆ ಸಂಶಯವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾನೆ. ಹಾಗಾಗಿ ಆತನ ಪರವಾದ ವಕೀಲರು ಆತ ಮುನ್ನೆ ತೋರಿಸಿದಂತಹ ಸ್ಪಾಟ್ ನಂಬರ್ ಫೋರ್ಟೀನ್ ಅತ್ತ ಮೂವ್ ಆಗಬೇಕು ಅನ್ನೋ ಮನವಿಯನ್ನ ಎಸ್ ಐ ಟಿಗೆ ಮುಂದೆ ಇಟ್ಟಿದ್ದಾರೆ. ಆದ್ರೆ ಎಸ್ ಐ ಟಿಯ ಪ್ರಮುಖರು ಯಾವ ತೀರ್ಮಾನ ಕೈಗೊಳ್ತಾರೆ ಅದು ಬಹಳಷ್ಟು ಕುತೂಹಲಕಾರಿ ಸಂಗತಿ. ಯಾಕಂದ್ರೆ ಎಲ್ಲವೂ ಕೂಡ ನಿರ್ಧಾರ ಆಗುವಂಥದ್ದು ಬೆಳ್ತಂಗಡಿಯ ಎಸ್ ಐ ಟಿ ಕಚೇರಿಯಲ್ಲಿ. ಎಸ್ ಐ ಟಿ ಕಚೇರಿಯಲ್ಲಿ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಎಲ್ಲ ಅಧಿಕಾರಿ ಅಧಿಕಾರಿಗಳು ಬಂದ ನಂತರವಾಗಿ ಒಂದು ಚರ್ಚೆಯನ್ನ ಮಾಡ್ತಾರೆ. ಆ ಚರ್ಚೆಯಲ್ಲಿ ಯಾವ ಸ್ಪಾಟ್ ಅನ್ನ ಡಿಗ್ ಮಾಡಬೇಕು ಎಂಬುದರ ಬಗ್ಗೆ ಚರ್ಚೆಗಳು ಕೂಡ ಆಗುತ್ತೆ. S I T in case A C Stella Varghese ಇಲ್ಲ ಹದಿಮೂರನೇ ಸ್ಪಾಟಿಗೆ ಹೋಗ್ಬೇಕಂತ ಹೇಳಿದ್ರೆ ನೇರವಾಗಿ ಇಲ್ಲಿ ಬರ್ತಾರೆ, ಅಥವಾ ಹದಿನಾಲ್ಕನೇ ಸ್ಪಾಟ್ ಆತ ಮುನ್ನೆ ತೋರಿಸಿದಂತ ಸ್ಪಾಟ್ ಅನ್ನ ಡಿಗ್ ಮಾಡಬೇಕು ಅಂತ ಹೇಳಿದ್ರೆ ನೇರವಾಗಿ ಬಂಗ್ಲಗುಡ್ಡೆ ಕಾಡಿನ ನಡುಭಾಗದಲ್ಲಿ ಆತ ಪಾಯಿಂಟ್ ಮಾಡಿರುವಂತಹ ಮತ್ತೊಂದು ಸ್ಪಾಟಿಗೆ ಹೋಗ್ತಾರೆ. ಹಾಗಾಗಿ ಇವತ್ತಿನ ಪ್ರಕ್ರಿಯೆ, ಇವತ್ತಿನ ಉತ್ಖನನ ಕಾರ್ಯ ಅದು ಎಲ್ಲಿ ನಡೆಯುತ್ತೆ, ಹೇಗೆ ನಡೆಯುತ್ತೆ, ಅದೇ ಬಹಳಷ್ಟು ಕುತೂಹಲಕಾರಿ ಸಂಗತಿ. ಮತ್ತೊಂದು ಕಡೆ ಈ ಎಲ್ಲ ಸ್ಪಾಟ್ಗಳು ಮುಗಿದ ನಂತರವಾಗಿ ಎಸ್ ಐ ಟಿ ಏನ್ ಮಾಡುತ್ತೆ, ಈ ತನಿಖೆಗೆ ಅಲ್ಪ ವಿರಾಮವನ್ನು ಕೊಡುತ್ತಾ ಅಥವಾ ಮತ್ತೆ ತನಿಖೆಯನ್ನು ಮುಂದುವರಿಸುತ್ತಾ ಎಂಬ ಪ್ರಶ್ನೆ ಸಾಕಷ್ಟು ಜನರು ಕೇಳ್ತಾ ಇದ್ದಾರೆ. ಆದ್ರೆ ಎಸ್ ಐ ಟಿ ಮೂಲಗಳು ಹೇಳ್ತಾ ಇರುವಂತದ್ದು ಇಲ್ಲ, ಇದು ಇಲ್ಲಿಗೆ ಮುಗಿಯಲ್ಲ, ಮತ್ತೆ ಮುಂದುವರಿಯುತ್ತೆ, ಮತ್ತೆ ಹದಿನೇಳು ಸ್ಪಾಟ್ಗಳು ಬಾಕಿ ಇದೆ. ಯಾಕೆಂದ್ರೆ ಆತ ತನ್ನ ಹೇಳಿಕೆಯಲ್ಲಿ ಒಟ್ಟು ಮೂವತ್ತು ಸ್ಪಾಟ್ಗಳನ್ನು ತಾನು ಗುರುತಿಸಬಲ್ಲೆ ಅನ್ನೋದ್ರಾಗಿ ಹೇಳಿರುವಂತದ್ದು. ಅದು ಕೆಲವು ಕನ್ಯಾಡಿಯ ಭಾಗದಲ್ಲಿ ಮತ್ತೆ ಕೆಲವು ಕಲ್ಲೇರಿಯ ಭಾಗದಲ್ಲಿ ಇರುವಂತದ್ದು. ಹಾಗಾಗಿ ಎಸ್ ಐ ಟಿ ಇವತ್ತು ಹದಿಮೂರನೇ ಸ್ಪಾಟ್ ಬಳಿಕ ಯಾವ ನಿರ್ಧಾರವನ್ನ ಕೈಗೊಳ್ಳುತ್ತೆ ಅದು ಬಹಳಷ್ಟು ಕುತೂಹಲಕಾರಿ ಸಂಗತಿ. ಆದ್ರೆ ಇವತ್ತಿನಿಂದಲೇ ಮತ್ತೆ ಸ್ಥಳ ಮಹಜರು ಪ್ರಕ್ರಿಯೆ ಮುಂದುವರಿಸುತ್ತಾ ನಾಳೆಯಿಂದಲೇ ಹೊಸ ಜಾಗಗಳನ್ನ ಉತ್ಖನನ ಮಾಡ್ತಾರಾ ಅದು ಸದ್ಯಕ್ಕಿರುವಂತಹ ಪ್ರಶ್ನೆ. ಆದ್ರೆ ಎಸ್ ಐ ಟಿಯ ಪ್ರಮುಖರು ಪ್ರಣವ್ ಮೊಹಂತಿ ಅವರು ಯಾವ ನಿರ್ಧಾರವನ್ನ ಕೈಗೊಳ್ತಾರೆ ಅದರ ಹಿಂದಿದೆ ಎಲ್ಲದರ ಭವಿಷ್ಯ. ಯಾಕೆಂದ್ರೆ ಇವತ್ತು ಹದಿಮೂರನೇ ಸ್ಪಾಟ್ ಉತ್ಖನನ ಆದ ಬಳಿಕವೂ ಕೂಡ ಏನಾದ್ರೂ ಕಳೆಬರದ ಅಂಶಗಳು ಸಿಗದೆ ಹೋದ್ರೆ ಮತ್ತೆ ಅನಾನಿ ಅನಾಮಿಕನನ್ನ ವಿಚಾರಣೆಗೆ ಒಳಪಡಿಸುವಂತಹ ಸಾಧ್ಯತೆಗಳು ಕೂಡ ಇದೆ. ಆತನ ಹೇಳಿಕೆಗಳನ್ನು ಕೂಡ ಪಡೆದುಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ. ಈ ಹಿಂದೆನೆ ಆತ ಹೇಳಿರುವಂತಹ ಮತ್ತೆ ಹದಿನೇಳು ಸ್ಪಾಟ್ಗಳನ್ನು ಗುರುತು ಮಾಡಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಎಲ್ಲವೂ ಕೂಡ ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಳಿದಿದೆ. ಪ್ರಣವ್ ಮೊಹಂತಿ ಅವರು ಏನು ಸೂಚನೆ ಕೊಡ್ತಾರೆ ಅವರ ಸೂಚನೆ ಮೇರೆಗೆ ಎಸ್ ಐ ಟಿ ಇಲ್ಲಿನ ತನಿಖಾ ತಂಡ ಮುಂದಿನ ಹೆಜ್ಜೆ ಇಡುತ್ತೆ. ಪೃಥ್ವಿರಾಜ್.
ಓಕೆ, ಧನ್ಯವಾದ ಕಿಶನ್ ನಿಮ್ಮೆಲ್ಲ ಮಾಹಿತಿಗಾಗಿ.